Hi hello friends, welcome back to Sushma Kutumba channel. ಇದೇನು ಅಂತ ನೋಡ್ತಾ ಇದ್ದೀರಾ? ನಮ್ಮ ಅಮ್ಮನ ಮನೆ ಹಬ್ಬ ಫ್ರೆಂಡ್ಸ್. ಅಮ್ಮನ ಮನೆ ಹಬ್ಬ 3 ದಿನ ನಡೆಯುತ್ತೆ. ಒಂದು ಸೋಮವಾರ, ಮಂಗಳವಾರ, ಬುಧವಾರ. ಈ ಹಬ್ಬನ ಯುಗಾದಿ ಹಬ್ಬ ಕಳೆದ ಮೊದಲ ಸೋಮವಾರ, ಮಂಗಳವಾರ, ಬುಧವಾರ ನಡೆಸ್ಕೊಡ್ತಾರೆ. ಯಾವ ಹಬ್ಬ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಮ್ಮ ಗ್ರಾಮ ದೇವತೆ ಮುಂಡೂರಮ್ಮನ ಹಬ್ಬ ಇದು. ನಮ್ಮ ಈ ಹಬ್ಬಕ್ಕೆ ಎಲ್ಲರೂ ಪ್ರತಿ ಮನೆಯಲ್ಲೂ ಜನ ಜಂಗುಳಿ, ನೆಂಟರುಗಳು ಎಲ್ಲ ತುಂಬಿರ್ತಾರೆ. ಮೊದಲನೇ ದಿನ ಸೋಮವಾರ ತೊಪ್ಪೆ Okkali ಅಂತ ಮಾಡ್ತಾರೆ. ಅದಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಜನಗಳು, ನೆಂಟರುಗಳು ಮತ್ತು ಊರಿನ ಹೆಣ್ಮಕ್ಳುಗಳೆಲ್ಲ ಬಂದಿರ್ತಾರೆ. ಅವತ್ತು ದೇವ್ರ ಪೂಜೆ ಮಾಡಿ ನಮ್ಮ ಕುರ್ಜು ಅಂತ ಕರಿತೀವಿ, ಅದಕ್ಕೆ ಏರಿಸ್ತೀವಿ. Okkali ಕೋಣ ಅಂತಲೂ ಸಹ ಕರೀತಾರೆ. Okkali ಕೋಣದಲ್ಲಿ ನೀರು Okkali ದಿನ ಎಲ್ಲರೂ ಯಾರ್ಯಾರು ಬೇಕು ಮತ್ತು ಅವರ ಯಾರ್ಯಾರಿಗೆ ಇಚ್ಛೆ ಇರುತ್ತೆ ಆ ಗಂಡು ಮಕ್ಕಳೆಲ್ಲ ಹೋಗಿ ಅಲ್ಲಿ ನೀರು Okkali ಆಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅದಂತೂ ಎರಡು ಕಣ್ಣು ಸಾಲದು. ಈ ಹಬ್ಬನ ನಮ್ಮ ಮುಂಡೂರಮ್ಮ ಗ್ರಾಮ ದೇವತೆಯ ಪ್ರತೀಕವಾಗಿ ನಮಗೆ ದೇವರು ಒಳ್ಳೇದು ಮಾಡಲಪ್ಪ, ಊರಿಗೆ ಯಾವುದೇ ಸಾಂಕ್ರಾಮಿಕ ರೋಗ ರುಜಿನಗಳು ಯಾವುದೇ ಬರ್ದಂಗಿರಲಿ, ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಆಗಲಿ ಅಂತ ಹೇಳಿ ಊರಲ್ಲಿ ನಮ್ಮ ದೇವ್ರನ್ನ ಉತ್ಸವನ ಮಾಡಿ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದನ್ನು ಕುರ್ಜು ಅಂತ ಕರಿತೀವಿ. ಕುರ್ಜಿನ ಮೇಕೆ ನಮ್ಮ ಈ ಮುಂಡೂರಮ್ಮ ತಾಯಿನ ಏರಿಸ್ತೀವಿ. ಅಲ್ಲಿ 3 ದಿನಗಳ ಕಾಲ ಪೂಜೆ ಮಾಡಿ ನಂತರ ಇಲ್ಲಿ ಇನ್ನೊಂದು ದೇವಸ್ಥಾನ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಅಲ್ಲಿಗೆ ತಂದು ಇಟ್ಟು ದಿನ ಪೂಜೆ ಮಾಡ್ತಾರೆ. ಇದಂತೂ ತುಂಬ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಎಲ್ಲರೂ ಅಡೆ ಅಂತ ಕರೀತಾರೆ. ಅದನ್ನು ಅದ್ರ ಮೇಲೆ ಇಟ್ಕೊಂಡು ನೋಡಿ ಈ ಥರ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮುಂಡೂರಮ್ಮ ದೇವಿನ ಹೊತ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಹಿಡಿಯೋಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್. ಅದು ತುಂಬ ಮುಂದೆ ಮುಂದೆ ತಗೊಂಡೋದ್ರೆ ಅದು ಟರ್ನಾಗಿ ರೊಟೇಟಾಗಿ ಅದು ಯಾವ ಜಾಗಕ್ಕೆ ಹೋಗಬೇಕು, ನಮ್ಮ ಇಲ್ಲಿ ಕಾಣಿಸ್ತಿದೆಯಲ್ಲ ಗುಡಿ, ಅಲ್ಲಲ್ಲಿಗೆ ಬಂದು ನಿಂತ್ಕೋತಾ ಇದೆ ನಮ್ಮ ದೇವರು. ಅಷ್ಟು ನಮ್ಮ ದೇವರು ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಮನುಷ್ಯರ ಮೇಲೂ ಸಹ ದೇವ್ರು ಬರುತ್ತೆ. ಅದನ್ನಂತೂ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾವಂತೂ ನಂಬೇ ನಂಬ್ತೀನಿ. ನಮ್ಮ ದೇವ್ರನ್ನ ಕುರ್ಜಿ ಮೇಕೆ ಏರ್ಸೋದನ್ನು ವೀಡಿಯೋ ಕ್ಲಿಪ್ ಒಂದು ಚಿಕ್ಕದಾಗಿ ಇದೆ ಫ್ರೆಂಡ್ಸ್, ಅದನ್ನು ಒಂದ್ಸಲ ನೋಡ್ಕೊಂಡು ಬನ್ನಿ. ಇದು ಸೋಮವಾರ ನೈಟು ನಡೆಯುತ್ತೆ ನಮ್ಮ ತೊಪ್ಪೆ Okkali ದಿನ ದೇವ್ರನ್ನ ಕುರ್ಜಿ ಮೇಲೆ ಕೂರಿಸೋದು. ಮತ್ತು ಕುರ್ಜಿ ಮೇಲೂ ಸಹ ಕೂರಿಸ್ಬೇಕಾದ್ರೆ ದೇವರು ಹೋಗಲ್ಲ ಹೋಗಲ್ಲ, ಅದ್ರ ಮೇಲೆ ಕೂರಲ್ಲ ಅನ್ನುತ್ತೆ. ಮನುಷ್ಯರು ಕೇಳಬೇಕಾ, ಏನೇ ಮಾಡಿದ್ರು ನಾವು ಮಾಡೋ ಅಂಥದ್ದೇ ಮಾಡೋದು ಅಂತ ಹೇಳಿ ದೇವ್ರನ್ನ ಕುರ್ಜಿ ಮೇಲೆ ಕರ್ಕೊಂಡು ಹೋಗೋಕ್ಕೆ ಕೂರ್ಸೋಕ್ಕೆ ತಗೊಂಡೋಗ್ತಿದ್ದಾರೆ. ನೀವು ನಿಮ್ಮ ಮನೇಲಿ Okkali ಹಬ್ಬ ಮಾಡ್ತೀರಾ? ನಿಮ್ಮ ಊರಲ್ಲಿ Okkali ಹಬ್ಬ ಮಾಡ್ತೀರಾ? ಯಾರೆಲ್ಲ ನೀವು Okkali ಹಬ್ಬ ಮಾಡ್ತೀರಿ ಅಂತ ಅಂತೀರಾ, ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ನಾವು ಮಾಡ್ತೀವಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮ ಮುಂಡೂರಮ್ಮನ ದೇವರನ್ನು. ನೋಡಿ, ಇದನ್ನು ಕುರ್ಜು ಅಂತ ಕರಿತೀವಿ. ಈ ಕುರ್ಜಿನ ಸುತ್ತ 3 ಸುತ್ತು ಬಂದು ನೆಕ್ಸ್ಟು ಅದು ಸುತ್ತಕ್ಕೂ ಸಹ ಫ್ರೆಂಡ್ಸ್, ಇಲ್ಲಿ ತುಂಬ ವಯಸ್ಸಾಗಿರೋರನ್ನ ದೇವ್ರನ್ನ ಹೊತ್ಕೊಂಡ್ರೆ ಅವರು ಸುತ್ತಕ್ಕಾಗಲ್ಲ. ಇದೇನಿದ್ರು ಸ್ಟ್ರಾಂಗ್ ಆಗಿರೋ ಯಂಗ್ಸ್ಟರ್ಗಳು ಹೊತ್ಕೋಬೇಕು. ನಮ್ಮ ದೇವ್ರನ್ನ ಹೊತ್ಕೊಂಡು ನಮ್ಮ ಕುರ್ಜುನ ಸುತ್ತ 3 ರೌಂಡ್ ಬಂದು ಆಮೇಲೆ ದೇವ್ರನ್ನ ನೋಡಿ ಅಲ್ಲಿ ಪೂಜಾರಪ್ಪ ಅವರು ಕೂತಿದ್ದಾರೆ. ಅಲ್ಲಿ ಅವ್ರಿಗೆ ಕೊಡ್ತಾರೆ. ಅವರು ನಮ್ಮ ದೇವ್ರನ್ನ ಇಟ್ಕೊಂಡು ಕುರ್ಜಿನ ಮೇಲೆ ಕೂರಿಸ್ತಾರೆ. ಅವ್ರಿಗೆ ಹೊತ್ಕೊಂಡು ಹೋಗೋಕ್ಕಾಗ್ತಿಲ್ಲ ನಮ್ಮ ದೇವ್ರನ್ನ, ಅಂದರೂ ಎಷ್ಟೊಂದು ಜನ ತುಂಬಿ ನಿಂತ್ಕೊಂಡು ಹೊತ್ಕೊಂಡು ಹೋಗ್ತಿದ್ದಾರೆ ಅಂತ ನೀವೇ ಒಂದು ಸಲ ನೋಡಿ. ಅಂತೂ ಇಂತೂ ಎಲ್ಲರೂ ಸೇರಿ ನಮ್ಮ ದೇವ್ರನ್ನ ಕುರ್ಜಿ ಮೇಲೆ ಕೂರಿಸಿದ್ರು. ಕೂರ್ಸಾದ್ಮೇಲೆ ಫ್ರೆಂಡ್ಸ್ ಅಲ್ಲಿ ರಂಗ ಅಂತ ಕುಣಿತಾರೆ. ರಂಗ ಕುಣ್ದಾದ್ಮೇಲೆ ನೈಟು 11, 11:30 ಆಗಿತ್ತು. ಎಲ್ಲ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ಮಲ್ಕೊಂಡು ಅದಾದಮೇಲೆ ನೆಕ್ಸ್ಟು ಮಾರನೇ ಬೆಳಗ್ಗೆ 6 ಗಂಟೆಗೆಲ್ಲ ನೋಡಿ, ತುಂಬ ಸಣ್ಣ ಮಕ್ಕಳು ಅಂದರೆ 10 ವರ್ಷದಿಂದ ಒಳಗಡೆ ಇರೋ ಮಕ್ಕಳೆಲ್ಲ ಕೆರೆ ಹತ್ರ ಹೋಗಿ ಒಂದು ಅವ್ರ ಮನೆ ಕಳಸ ತೊಗೊಂಡೋಗಿ ಅದಕ್ಕೆ ನೀರು ತುಂಬಿಸ್ಕೊಂಡು ಬಂದು ಮತ್ತೆ ನಮ್ಮ ಕುರ್ಜಿನ ಹತ್ರ ಸುತ್ತ ಪ್ರದಕ್ಷಿಣೆ 3 ಪ್ರದಕ್ಷಿಣೆ ಹಾಕ್ತಾರೆ. ಇಲ್ಲೂ ಅಷ್ಟೇ ಫ್ರೆಂಡ್ಸ್, 3 ಪ್ರದಕ್ಷಿಣೆ ಹಾಕಬೇಕಾದ್ರೆ ತುಂಬ ಏಜ್ ಆಗಿರೋರೆ ಅವ್ರನ್ನ ಮಕ್ಕಳನ್ನ ಇಟ್ಕೊಂಡು ಹೋಗಬೇಕು. ಮತ್ತು 10 ವರ್ಷದ ಒಳಗಡೆ ಇರೋ ಮಕ್ಕಳು ಮಾತ್ರ ಕಳಸನ ಹೊರಬೇಕು. ಇಲ್ಲಿ ನೋಡಿ, ಇಲ್ಲಿ ಇವ್ರಿಗೆ ದೇವ್ರು ಬಂದಿದೆ. ದೇವ್ರು ಬಂದು ಈ ಥರ ಕುಣಿತಿದೆ. ನಮ್ಮ ಮುಂಡೂರಮ್ಮ ದೇವರು ತುಂಬ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಅವರವರ ಹರಕೆನ ತೀರಿಸ್ಕೊಳ್ಳೋಕ್ಕೋಸ್ಕರ, ಅವರ ನಂಬಿಕೆನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ತುಂಬ ದೂರದಿಂದ ಬಂದು ಇಲ್ಲಿ ನಮ್ಮ ದೇವಿಗೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಅವ್ರಿಗೇನು ಹರಕೆಗಳಿರ್ತವೆ ಅದನ್ನು, ಅವರ ಆಸೆಗಳು ಏನು ಈಡೇರಿಸ್ಕೋಬೇಕು ಅದನ್ನೆಲ್ಲ ಅವರು ಆ ಬಯಕೆಗಳನ್ನ ಹರಕೆ ರೂಪದಲ್ಲಿ ಅವರು ಕಟ್ಕೊಂಡು ತೀರಿಸ್ತಾರೆ. ನಮ್ಮ ದೇವಿಗೆ ಯಾವುದೇ ರೀತಿ ಬಲಿ ಕೊಡೋ ಪದ್ಧತಿ ಏನಿಲ್ಲ ಫ್ರೆಂಡ್ಸ್. ಇದಕ್ಕೆ ನಾವು ತುಂಬ ಸಿಂಪಲಾಗಿ ನಮ್ಮ ದೇವ್ರ ದರ್ಶನಕ್ಕೆ ಹರಕೆ ಮಾಡಿಕೊಂಡು ಹೋಗ್ತಾರೆ. ಅದು ಈಡೇರಿಸೋಕ್ಕೂ ಸಹ ಸಹಾಯ ಆಗುತ್ತೆ ನಮ್ಮ ದೇವಿ ದರ್ಶನ.
ನೋಡಿ, ಈ ಥರ ದೇವರು ಬರುತ್ತೆ. ಅವ್ರು ಕಾಯಿ ಎಲ್ಲನೂ ಎಸಿತಾರೆ. ಎಸೆದಾಗ ಅವರು ಒಡ್ಕೊಂಡು ಸುತ್ತ ನಮ್ಮ ಕುರ್ಜುನ ಸುತ್ತ 3 ರೌಂಡ್ ಬರ್ತಾರೆ. ಇದೇ ಥರ ಬಂದು ಸಣ್ಣ ಮಕ್ಕಳೆಲ್ಲ ಕಳಸ ಹೊತ್ಕೊಂಬರ್ಬೇಕಾದ್ರೆ ಸುತ್ತ ಅವ್ರು ಇಟ್ಬಿಟ್ಟು ಒಂದು ಪೂಜೆ. ಅದಾದಮೇಲೆ ಕಳಸದ ನೀರನ್ನ ಕುರ್ಜಿಂದ ನೀರು ತುಂಬಿರ್ತಾರೆ, ಅದರೊಳಗಡೆ ಹಾಕ್ತಾರೆ. ಇನ್ನು ಇಷ್ಟಕ್ಕೆ ಮುಗೀತು ಫ್ರೆಂಡ್ಸ್. ಎಲ್ಲರೂ ದೇವರಿಗೆ ಹಣ್ಕಾಯಿ ಮಾಡಿಸ್ಕೊಂಡು ಮನೆಗೆ ಬರ್ತೀವಿ. ಮತ್ತು 3 ಗಂಟೆಗೆ ನೀರು Okkali ಆಡ್ತಾರೆ. ನೀರು ಒಕ್ಲಿನೂ ಸಹ ಆಡ್ಬೇಕಾರೆ ಮತ್ತು ಯಂಗ್ಸ್ಟರ್ಸ್ ಎಲ್ಲ ಗಂಡು ಮಕ್ಕಳು ಹೋಗಿ ನೀರು Okkali ಒಳಗಡೆ ಮುಳುಗ್ತಾರೆ. ಅಂದರೆ ಕುಜ್ಜ ಒಳಗಡೆ ನೀರು ತುಂಬಿರ್ತಾರಲ್ಲ, ನೀರೊಳಗಡೆ ಎಲ್ಲ ಮುಳುಗ್ತಾರೆ. ಅದಾದಮೇಲೆ ಫ್ರೆಂಡ್ಸ್, ಯಾರ್ಯಾರಿಗೆ ಬೇಕು ನಮ್ಗೆ ಒಳ್ಳೇದಾಗಲಿ ಕಣಪ್ಪ, ಏನಾದರೂ ಬೇಡಿಕೆಗಳನ್ನ ಈಡೇರೋಕ್ಕೋಸ್ಕರ ಅವರು ಲೇಡೀಸ್ ಮುಳ್ಗೋಕ್ಕಾಗಲ್ಲ ಅಲ್ವಾ, ಅವರೆಲ್ಲರೂ ಒಂದು ಬಿಂದಿಗೆಲಿ ಆ Okkali ಕೊಳದೊಳಗಡೆ ಇರೋ ನೀರನ್ನ ತೆಗೆಸಿ ಉಯಿಸ್ಕೋತಾರೆ ಅವರು. ಅಲ್ಲೇ ಪುಟ್ಟ ಪುಟ್ಟ ಮಕ್ಳುಗಳನ್ನೆಲ್ಲ, 1 ವರ್ಷದ ಮೇಲಿರೋ ಮಕ್ಳುಗಳನ್ನ ಅವ್ರಿಗೂ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡ್ತಾರೆ. ಮತ್ತು ಮಧ್ಯಾಹ್ನದಷ್ಟರಲ್ಲಿ ಎಲ್ಲರ ಮನೆಗೂ ನೆಂಟರುಗಳೆಲ್ಲ ಬಂದಿರ್ತಾರೆ. ಅವರು ಸಹ ಬಂದು ನೋಡಿ ಇಲ್ಲಿ ಈ ಥರ ದೊಡ್ಡ ದೊಡ್ಡ ಮಕ್ಳುಗಳ್ನೂ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ದೊಡ್ಡ ದೊಡ್ಡ ಮಕ್ಳುಗಳ್ನೂ ಸಹ ನೀರನ್ನ ಎಜ್ಜುತ್ತಾರೆ. ಅವ್ರಿಗೂ ನೀರೊಳಗಡೆ ಅದಂತೂ ಎಲ್ಲ ಮಕ್ಕಳು ಹೆದ್ರ್ಕೊಂಡು ನಡುಗ್ತಾ ಇರ್ತವೆ ಫ್ರೆಂಡ್ಸ್. ನೀರೊಳಗಡೆ ತಣ್ಣೀರಿಂದ ಹೊರಗೆ ಬಂದಾಗ ನೋಡಿ, ಇದೇ ನೀರು Okkali ಕೋಣ, ಇದರೊಳಗಡೆ ಎಲ್ಲ ಮುಳುಗಿರ್ತಾರೆ. ಈ ಥರ ಎಲ್ಲ ಬಿಂದಿಗೆಗೆ ನೀರು ತೊಗೊಬಂದು ಯಾರ್ಯಾರಿಗೆ ಬೇಕೋ ಅವ್ರಿಗೆ ಸುರಿತಾರೆ ಮೇಲಿಂದ. ಅದಾದಮೇಲೆ ನೆಕ್ಸ್ಟು ಪೂಜೆ ಯಾರೆಲ್ಲ ಪೂಜೆ ಮಾಡಿಸ್ಕೊಂಡಿರಲ್ಲ ಅವರು ಸಹ ಹೋಗಿ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಮನೆಗೆ ಬರ್ತಾರೆ. ಅಲ್ಲಿ ಪುಟ್ಟದಾಗಿ ಒಂದು ಜಾತ್ರೆ ಕಟ್ಟುತ್ತೆ, ಪುಟ್ಟದಾಗಿ ಒಂದು ಜಾತ್ರೆ ಕಟ್ತಾರೆ ನೋಡಿ. ಈ ಪುಟ್ಟದಾಗಿ ಜಾತ್ರೆಯಲ್ಲಿ ನಮ್ಗೆ ಏನೇನು ಬೇಕೋ ಅದನ್ನು ತಗೊಂಡು ಬರ್ಬೋದು. ಇದಾದಮೇಲೆ ಫ್ರೆಂಡ್ಸ್, ನಾವು ಒಂದು ವಿಸಿಟ್ ಮಾಡಿದ್ವಿ ಜಾತ್ರೆಗೆಲ್ಲ. ವಿಸಿಟ್ ಮಾಡಿಕೊಂಡು ಸ್ವಲ್ಪ ಕಬ್ಬಿನ ಹಾಲೆಲ್ಲ ಕುಡ್ಕೊಂಡು ನಾವು ನಮ್ಮ ಮನೆಗೆ ಬಂದ್ವಿ. ಊಟ ಮಾಡಿಕೊಂಡು ಮತ್ತು ನೈಟ್ ಟೈಮು ನಾಟಕ ಮಾಡ್ತಾರೆ. ನಾಟಕಕ್ಕೆ ಹೋಗಿ 3 ಗಂಟೆ ಮಿಡ್ ನೈಟ್ 3 ಗಂಟೆಗೆ ಬಂದ್ವಿ. ಬಂದು ಮಲ್ಕೊಂಡು ಮತ್ತೆ ಮಾರನೇ ಬೆಳಗ್ಗೆ ಒರ್ಸ್ತಡ್ಕು ಫ್ರೆಂಡ್ಸ್. ಎಲ್ಲರ ಮನೇಲೂ ಒಂದೊಂದು ಮರಿ ಕಡಿದ್ರು, ಎಲ್ಲ ಊಟ ಭರ್ಜರಿ ಭೋಜನ ತೆಗೆದ್ವಿ. ಅಮ್ಮನ ಮನೆ ಹಬ್ಬನ ಮುಗಿಸಿದ್ವಿ ಫ್ರೆಂಡ್ಸ್. ಇಷ್ಟೇ ನಮ್ಮ ಅಮ್ಮನ ಮನೆ 3 ದಿನದ ಹಬ್ಬ. ನೀವು ಯಾರೆಲ್ಲ ಈ ಥರ ಗ್ರಾಮ ದೇವತೆ ಹಬ್ಬ ಮಾಡ್ತೀರಾ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನಾವು ಇದೇ ಥರ ಹಬ್ಬ ಮಾಡ್ತೀವಿ ಅಂತ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತೆ ಸಿಗೋಣ, ಬಾಯ್.